Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಇಲ್ಲಿ ನೋಡಿ ಸಾಫ್ಟ್ ಸಿಲ್ಕ್ ಸ್ಯಾರಿದು ಈ ರೀತಿ ರಿಂಕಲ್ಸ್ ಬಂದರೆ ಯಾವ ರೀತಿ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದು, ರಿಂಕಲ್ಸ್ ಬರದೇ ಇರೋ ರೀತಿ ಅವಾಯ್ಡ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ವೇರ್ ಮಾಡಿದಾಗ ನಿಮಗೆ ಇಲ್ಲಿ ರಿಂಕಲ್ಸ್ ಅನ್ನೋದು ಬಟ್ಟೆ ಸ್ವಲ್ಪ ಜಾಸ್ತಿ ಉಳ್ಕೊಂಡಾಗ ಈ ರೀತಿ ಆಗುತ್ತೆ. ಇದನ್ನು ಹೇಗೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು ಕರೆಕ್ಟಾಗಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟು ನೋಡಿ, ಲೈನಿಂಗು ಮತ್ತು ಸ್ಯಾರಿ ಫ್ಯಾಬ್ರಿಕ್ ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ರಿಂಕಲ್ಸ್ ಫಸ್ಟ್ ಬರೋದಕ್ಕೆ ಮೇನ್ ರೀಸನ್ ಬಂದು ನೀವು ಸ್ಟಿಚಿಂಗ್ ಮಾಡುವಾಗ ಹೆಚ್ಚು ಕಡಿಮೆ ಮಾಡಿದ್ರೂ ಕೂಡ ರಿಂಕಲ್ಸ್ ಬರುತ್ತೆ. ಹಾಗೆಯೇ ಹಾರ್ಮಲ್ನ ಕಟ್ ಮಾಡುವಾಗ ನೀವು ಸ್ವಲ್ಪ ಕಡಿಮೆ ಕಟ್ ಮಾಡಿದ್ದೀರಾ ಅಂತಂದರೆ ಈ ಭಾಗದಲ್ಲಿ ಜಾಸ್ತಿ ಬಟ್ಟೆ ಉಳ್ಕೊಳ್ಳುತ್ತೆ, ಆವಾಗಲೂ ಕೂಡ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ಅದನ್ನೆಲ್ಲ ತಡೆಗಟ್ಟಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಪರ್ಫೆಕ್ಟಾಗಿ ಅನ್ನೋದನ್ನು ತೋರಿಸ್ತೀನಿ. ನೀವು ನೋಡಿ ಈ ರೀತಿ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿದಾಗ ಅಲ್ಲಿ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಹಾರ್ಮೋಲ್ ಕೂಡ ಅಷ್ಟೇ, ಎದೆ ಸುತ್ತಳತೆ ಆರನೇ ಭಾಗಕ್ಕೆ ಕರೆಕ್ಟಾಗಿ ನೀವು ಆರ್ಮೋಲ್ ಕಟ್ ಮಾಡಿದ್ದೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇವಾಗ ನೋಡಿ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಹೇಗೆ ರಿಂಕಲ್ಸ್ ಬರದೇ ಇರೋ ರೀತಿ ಕಟ್ ಮಾಡ್ಕೋಬೇಕು ಅಂತ. ಎರಡು ರೀಸನ್ ಬಂತೆ, ಒಂದು ಕಟಿಂಗ್ ಮಾಡುವಾಗ ತಪ್ಪು ಮಾಡಿದ್ರೆ ನಿಮಗೆ ರಿಂಕಲ್ಸ್ ಬರುತ್ತೆ, ಇನ್ನೊಂದು ಈ ರೀತಿ ಸ್ಟಿಚ್ ಮಾಡುವಾಗ ನೀವು ಸರಿಯಾಗಿ ಸ್ಟಿಚ್ ಮಾಡಲಿಲ್ಲ ಅಂತಂದರೆ ಕೂಡ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಇವಾಗ ನೋಡಿ ಈ ರೀತಿ ಒಂದು ಸೈಡ್ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾಚ್ ಅನ್ನೋದನ್ನ ಹಾಕೋಬೇಕು. ನಾನಿಲ್ಲಿ ಈ ರೀತಿ ಶೇಪಲ್ಲಿ ಕಟ್ ಮಾಡಿರೋದ್ರಿಂದ ನಾಚ್ ಹಾಕೊಂಡಿದ್ದೀನಿ. ರೌಂಡ್ ಶೇಪ್ ಅಂದರೆ ನೀವು ಯಾವುದೇ ರೀತಿ ನಾಚ್ ಹಾಕೊಳ್ಳೋ ಅಂತ ನಾಚ್ ಹಾಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ರೌಂಡ್ ಶೇಪ್ ಆದರೆ ಯಾವುದೇ ರೀತಿ ನಾಚ್ ಹಾಕೋಬೇಡಿ, ಹಾಗೆಯೇ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಫಸ್ಟ್ ಎರ್ಜಸ್ಸಲ್ಲಿ ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಎರ್ಜ್ಗೆನೆ ನೀವು ಸ್ಟಿಚ್ ಹಾಕೋಬೇಕು. ಸ ಇದು ಸಾಫ್ಟ್ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆನ ನಿಧಾನಕ್ಕೆ ಇಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ನಿಮಗೆ ಕಾಟನ್ ಆದರೆ ಬೇಗ ಬೇಗ ಸ್ಟಿಚ್ ಮಾಡಿಬಿಡ್ಬೋದು. ಈ ರೀತಿ ಸಾಫ್ಟ್ ಸಿಲ್ಕ್ ಆದರೆ ಸ್ವಲ್ಪ ನಿಧಾನಕ್ಕೆ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಇವಾಗ ಇದಾದಮೇಲೆ ಇವಾಗ ಫ್ರಂಟ್ ಪಾರ್ಟಲ್ಲೇ ಈ ರೀತಿ ಕೆಳಗಡೆ ನಾವು ಡಾಟ್ಸ್ ಬರುತ್ತೆ ಅಲ್ವಾ, ಅಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ನೋಡಿ ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಮೇಲ್ಗಡೆ ಬಟ್ಟೆ ಮತ್ತು ಕೆಳಗಡೆ ಬಟ್ಟೆ ಎರಡನ್ನೂ ಕೂಡ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ನೀವು ಸ್ಟಿಚ್ ಹಾಕೋಬೇಕು. ಇಲ್ಲಾಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗಿದ್ರೆ ನಿಮಗೆ ಡಾಟ್ ಹಾಕುವಾಗಲೂ ಕೂಡ ಅಲ್ಲೂ ಕೂಡ ಅಷ್ಟೇ ರಿಂಕಲ್ಸ್ ಅನ್ನೋದು ಬರುತ್ತೆ. ನೀವು ಸುತ್ತ ಬೇಕಾದರೂ ಹೊಲಿಗೆ ಹಾಕೋಬೋದು. ಸುತ್ತ ಹೊಲಿಗೆ ಹಾಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಇನ್ನೂ ಕೂಡ ತುಂಬಾ ಸುಲಭವಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ನೋಡಿ ಫ್ರಂಟಲ್ಲೇ ಫಸ್ಟ್ ಬರೋದಲ್ವ, ಹಾಗಾಗಿ ಇಲ್ಲಿ ಈ ರೀತಿ ಟೈಟಾಗಿ ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವ, ಈ ರೀತಿ ಟೈಟಾಗಿ ಎಳೆದಿಟ್ಕೊಳ್ಳಿ.
ಸೀರೆ ಬಟ್ಟೆನ ಮಾತ್ರ ಎಳೆದಿಟ್ಕೋಬೇಕು, ನೀವು ಲೈನಿಂಗ್ನ ಎಳೆಯೋಕ್ಕೆ ಹೋಗಬೇಡಿ. ಇಲ್ಲಿ ಈ ರೀತಿ ಸೀರೆದು ಮಾತ್ರ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಆವಾಗ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರೋದಿಲ್ಲ. ಪರ್ಫೆಕ್ಟಾಗಿ ನಿಮಗೆ ಬ್ಲೌಸ್ ಅನ್ನೋದು ಕೂರುತ್ತೆ ಕೂರುತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ನಿಧಾನಕ್ಕೆ ತೋರಿಸಿದ್ದೀನಿ ನೋಡಿ ಯಾವ ರೀತಿ ಟೈಟಾಗಿ ಎಳೆದಿಟ್ಕೋಬೇಕು ಅಂತ. ನೋಡಿ, ಇದೇ ರೀತಿ ಅಷ್ಟೇ ಇಲ್ಲಿ ರೌಂಡ್ ಶೇಪ್ ತೆಗೆಯುವಾಗಲೂ ಅಷ್ಟೇ, ಹಾರ್ಮಲ್ ರೌಂಡ್ ತೆಗೆಯುವಾಗಲೂ ಅಲ್ಲೂ ಕೂಡ ಟೈಟಾಗಿ ಎಳೆದಿಟ್ಕೊಂಡು ಬಟ್ಟೆ ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡಿಕೊಂಡೆ ನಿಮಗೆ ರಿಂಕಲ್ಸ್ ಕೂಡ ಅವಾಯ್ಡ್ ಆಗುತ್ತೆ, ಹಾಗೆಯೇ ನಿಮಗೆ ಬ್ಲೌಸ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ತೋರಿಸ್ತೀನಿ ನೋಡಿ, ಸ್ಟಿಚಿಂಗ್ ಆದಮೇಲೆ ನೋಡಿ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬಂದಿಲ್ಲ. ನಿಮಗೆ ಸಾಫ್ಟ್ ಸಿಲ್ಕ್ ಸೀರೆ ಇದೆ ಅಂತಂದರೆ ನೀವು ಇದೇ ರೀತಿ ನೀವು ಕೂಡ ಸ್ಟಿಚ್ ಮಾಡಿ. ಆವಾಗ ನಿಮಗೂ ಕೂಡ ನೀವು ಡಾಟ್ ಹಾಕಿದಾಗ ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರೋದಿಲ್ಲ, ಹಾಗೆಯೇ ಬ್ಲೌಸ್ ಕೂಡ ತುಂಬಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೆ ಬರ್ತೀನಿ. Thank you so much. Bye.